ಕೊಲೆ ಆರೋಪಿಗೆ ಮೆಡಿಕಲ್ ರಿಪೋರ್ಟ್ ಟೆನ್ಷನ್ ಇದೆ. ಹೈಕೋರ್ಟ್ ಅಂಗಳ ಸೇರಿರುವಂತಹ ವರದಿಯಲ್ಲಿ ಏನಿದೆ ಅನ್ನೋ ಪ್ರಶ್ನೆ ಇದೆ. ಮಧ್ಯಂತರ ಜಾಮೀನು ರಿಲೀಫಾ ಅಥವಾ ಕಂಟಕನ ಅಂತ ವೈದ್ಯಕೀಯ ವರದಿ ಹೈಕೋರ್ಟ್ ಮೆಟ್ಟಿಲಿಗೆ ಹೋಗಿದೆ. ವೈದ್ಯಕೀಯ ವರದಿ ಪ್ರಕರಣ ಎಸ್ಪಿಪಿ ಪ್ರಸನ್ನ ಕುಮಾರ್ಗೂ ಕೂಡ ಲಭ್ಯ ಆಗಿದೆ. ದರ್ಶನ್ಗೆ ಇನ್ನಷ್ಟೇ ಶಸ್ತ್ರಚಿಕಿತ್ಸೆ ಆಗಬೇಕು, ಆಪರೇಷನ್ ಆಗಬೇಕು. ಆಪರೇಷನ್ ಮಾಡೋದಕ್ಕೆ BP variation ಅಡ್ಡಿ ಆಗ್ತಾ ಇದೆ ಅಂತ, ಬ್ಲಡ್ ಪ್ರೆಷರ್, ಹೀಗೆ ಹಲವು ಅಂಶಗಳನ್ನ ಮೆಡಿಕಲ್ ರಿಪೋರ್ಟ್ನಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ತುರ್ತು ಆಪರೇಷನ್ ಅಂತ ಹೇಳಿ ಮಧ್ಯಂತರ ಬೇಲ್ ಪಡೆದಿದ್ದಾರೆ, ಜಾಮೀನು ಪಡೆದಿದ್ದಾರೆ ನಟ ದರ್ಶನ್. 3 ವಾರ ಆಯ್ತು ಆಲ್ರೆಡಿ, ಇರೋದೇ 6 ವಾರ ಮಧ್ಯಂತರ ಜಾಮೀನು. ಚಿಕಿತ್ಸೆಯನ್ನು ತೆಗೆದುಕೊಂಡು ವಾಪಸ್ ಬರಬೇಕು ಅಂತ ವಿಶ್ವಜಿತ್ ಶೆಟ್ಟಿಯವರ ಪೀಠ 6 ವಾರಗಳ ಕಾಲ ಮಧ್ಯಂತರ ಜಾಮೀನನ್ನ ನಟ ದರ್ಶನ್ಗೆ ಕೊಟ್ಟಿತ್ತು. ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ 1 ವಾರದ ನಂತರ ವೈದ್ಯಕೀಯ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಬೇಕು ಅಂತ ಹೇಳಲಾಗಿತ್ತು. ಅವರು ಅಡ್ಮಿಟ್ ಆಗಿರೋದ್ರ ಬಗ್ಗೆ ಅವರಿಗೆ ಫಿಸಿಯೋಥೆರಪಿ ಮಾಡಬೇಕು, ಶಸ್ತ್ರಚಿಕಿತ್ಸೆ ಮಾಡಬೇಕು, ಅದಕ್ಕೆ 1 ವಾರ ಹೋಯಿತು. ಕುಟುಂಬದವರ ಅನುಮತಿಗಾಗಿ ಒಂದು ಸ್ವಲ್ಪ ದಿನ ಹೋಯಿತು. ಈಗಾಗಲೇ 3 ವಾರಗಳು ಹೋಗ್ಬಿಟ್ಟಿದೆ. ಇದೀಗ ಮತ್ತೊಂದು ವೈದ್ಯಕೀಯ ವರದಿ ಹೈಕೋರ್ಟ್ಗೆ ಹೋಗಿದೆ. ಯಾವ ವರದಿಯಲ್ಲಿ ಏನಿದೆ, ವರದಿಯಲ್ಲಿರುವಂತಹ ಅಂಶಗಳೇನು, ಈ ವರದಿಯಿಂದ ನಟ ದರ್ಶನ್ ಅವರ ಜಾಮೀನಿಗೆ ಕಂಟಕ ಬರುತ್ತೋ ಅಥವಾ ಸೇಫ್ ಆಗ್ತಾರೋ ನಟ ದರ್ಶನ್, ಈ ಪ್ರಶ್ನೆ ಸಹಜವಾಗಿದ್ದೇ ಇದೆ. SPP Prasanna Kumar ಅವರು ಕೂಡ ನಿನ್ನೆ ಇದೇ ವಿಚಾರದ ಬಗ್ಗೆ ಒಂದು ವಾದ ಪ್ರತಿವಾದಗಳಿತ್ತು. ನವೆಂಬರ್ 26ನೇ ತಾರೀಕಿಗೆ ವಿಚಾರಣೆ ಮುಂದೂಡಿಕೆ ಕೂಡ ಆಗಿದೆ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಗೊಂದಲಗಳು ಸೃಷ್ಟಿಯಾಗಿದೆ.